News ಏಟೀನ್ಗೆ ಸ್ವಾಗತ. ನಾನು ವಿನಾಯಕ ತುಡರ್ನಾಳ್. ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕಿನ ಕಣಜನಹಳ್ಳಿಯಲ್ಲಿ ಪತಿಯೇ ಪತ್ನಿಯನ್ನ ಭೀಕರವಾಗಿ ಕೊಲೆ ಮಾಡಿ ಪೆಟ್ರೋಲ್ ಹಾಕಿ ಸುಟ್ಟು ಹಾಕಿರುವಂತಹ ಘಟನೆ ಬೆಳಕಿಗೆ ಬಂದಿದೆ. ಕಳೆದ ನಾಲ್ಕು ವರ್ಷಗಳ ಹಿಂದೆ ಸುನೀತಾ ಎನ್ನುವಂತಹ ಯುವತಿಯನ್ನ ಮದುವೆಯಾಗಿದ್ದಂಥ ನಿಂಗರಾಜ ಕಳೆದ ನಾಲ್ಕು ವರ್ಷಗಳಿಂದಲೂ ಕೂಡ ಆಕೆಯ ಮೇಲೆ ಸಂಶಯವನ್ನು ಪಡ್ತಾ ಇದ್ದ, ಆಕೆಯ ಶೀಲವನ್ನು ಶಂಕಿಸ್ತಾ ಇದ್ದ. ಯಾರನ್ನೇ ಕೂಡ ಮಾತಾಡಿಸಿದ್ರು ಕೂಡ, ಅವರ ಸಂಬಂಧಿಕರನ್ನೇ ಮಾತಾಡಿಸಿದ್ರು ಕೂಡ ಯಾಕೆ ನೀನು ಮಾತಾಡಿಸ್ದೆ ಅನ್ನುವಂತಹ ಆರೋಪವನ್ನು ಮಾಡುವಂಥದ್ದು, ಜೊತೆಗೆ ಯಾರನ್ನು ಕೂಡ ಮಾತಾಡಿಸ್ಬೇಡ ಅನ್ನುವಂತಹ ಆಕ್ಷೇಪವನ್ನು ಮಾಡ್ತಿರೋದ್ರ ಜೊತೆಗೆ ಆಕೆ ಯಾರ ಹತ್ರನಾದರೂ ಮಾತಾಡಿದರೆ ಅವರ ಜೊತೆ ಸಂಬಂಧವನ್ನು ಕಲ್ಪಿಸಿ ಆಕೆಯನ್ನ ಸಂಶಯವನ್ನು ಪಡುವಂಥ ಅನುಮಾನದ ಪ್ರಾಣಿಯಾಗಿ ಅವನು ಕಳೆದ ನಾಲ್ಕು ವರ್ಷಗಳಿಂದಲೂ ಕೂಡ ಆಕೆಯನ್ನ ಸಂಭಾಳಿಸ್ತಾ ಬಂದಿದ್ದ. ಜೊತೆಗೆ ಏನಂತ ಹೇಳಿದ್ರೆ, ಆಕೆ ಯಾವ ಸಂದರ್ಭದಲ್ಲಾದರೂ ಯಾರನ್ನಾದ್ರೂ ಮಾತಾಡಿಸಿದ್ರೆ ಅವರಿಗೆ ಅವರ ಜೊತೆ ಸಂಬಂಧ ಇದೆ, ಆಕೆಗೆ ಸಂಬಂಧ ಇದೆ ಅನ್ನುವಂತಹ ಆರೋಪವನ್ನ ಮಾಡಿ ಆಗಾಗ ಜಗಳಗಳನ್ನು ಕೂಡ ಮಾಡ್ತಾ ಇದ್ದ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.
ಈ ರೀತಿಯ ಕೃತ್ಯವನ್ನ ಎಲ್ಲೂ ಕೂಡ ತಾಯಿಯ ಮನೆಯಲ್ಲಿ ಹೇಳ್ಕೊಳ್ಳದೇ ಇರುವಂತಹ ಸುನೀತಾ ಈಗ ಕೊಲೆಗೆ ಈಡಾಗಿರ್ತಕ್ಕಂಥದ್ದು. ಏನಂತ ಹೇಳಿದ್ರೆ, ಕಣಜನಹಳ್ಳಿಯಲ್ಲಿ ವಾಸವಾಗಿದ್ದಂಥ ಸುನೀತಾ ಕಳೆದ ಎರಡು ದಿನಗಳ ಹಿಂದೆ ಕೂಲಿ ಕೆಲಸಕ್ಕೆ ತೆರಳಿದ್ದಲು. ಕೂಲಿ ಕೆಲಸಕ್ಕೆ ತೆರಳಿದ್ದಂಥ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಿದ್ದಂತಹ ಪತಿ ನಿಂಗರಾಜು ಆಕೆಯನ್ನ ಮನೆಗೆ ಕರೆದುಕೊಂಡು ಹೋಗ್ತೀನಿ ಬಾ ಎನ್ನುವಂತಹ ಮಾತನ್ನ ಹೇಳಿ, ಬೇರೆಯವರು ಆತನ ಜೊತೆ ಬರ್ತೇವೆ ನಾವು ಕೂಡ ಅಂತ ಹೇಳಿದ್ರೆ ನೀವು ಬೇಡ, ಬೈಕ್ ಸರಿ ಇಲ್ಲ ಅನ್ನುವಂತಹ ಮಾತನ್ನ ಹೇಳಿ ಆಕೆ ಒಬ್ಬಳನ್ನೇ ಆ ಕೂಲಿ ಕೆಲಸದ ಜಮೀನಿಂದ ಮನೆಗೆ ಕರೆದುಕೊಂಡು ಹೋಗುವಂಥ ಸಂದರ್ಭವನ್ನ ಸೃಷ್ಟಿ ಮಾಡ್ಕೊಂಡಿದ್ದ. ಜೊತೆಗೆ ಆಕೆಯನ್ನ ನಡು ರಸ್ತೆಯಲ್ಲಿ ಮತ್ತೊಂದು ಜಮೀನಿಗೆ ಕರೆದುಕೊಂಡು ಹೋಗುವಂಥ ಪ್ರಯತ್ನವನ್ನ ಮಾಡಿ ಅಲ್ಲಿ ಕೊಲೆ ಮಾಡುವ ಉದ್ದೇಶದಿಂದ ಆಕೆಗೆ ಥಳಿಸಿ ಕೊತ್ತನ್ನ ಬಿಗಿದು ಆ ಕೊಲೆ ಮಾಡಿರ್ತಕ್ಕಂಥದ್ದು. ಜೊತೆಗೆ ಆಕೆ ಮೃತಪಟ್ಟ ಸಂದರ್ಭದಲ್ಲಿ ಆಕೆಯನ್ನ ಆಕೆಯ ಮೃತದೇಹವನ್ನ ಸುಟ್ಟು ಹಾಕುವಂತ ನಿಟ್ಟಿನಲ್ಲಿ ಈಗಾಗಲೇ ಪೆಟ್ರೋಲ್ ಅನ್ನು ಸುರಿದು ಬೆಂಕಿ ಹಚ್ಚಿರುವಂಥದ್ದು ಈಗ ಪ್ರಕರಣ ಬೆಳಕಿಗೆ ಬಂದಿದೆ. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಈಗಾಗಲೇ ಸ್ಥಳ ಪರಿಶೀಲನೆಯನ್ನು ಕೂಡ ಮಾಡಿದ್ದಾರೆ. ಈಗಾಗಲೇ ಹಿರಿಯೂರು ತಾಲೂಕಿನ ಅಬ್ಬಿನಹೊಳೆ ಪೊಲೀಸ್ ಸ್ಟೇಷನ್ನ ಪೊಲೀಸರು ಮತ್ತು ಚಿತ್ರದುರ್ಗ ಎಸ್ ಪಿ ರಂಜಿತ್ ಕುಮಾರ್ ಬಂಡಾರು ಹಾಗೂ ಡಿವೈಎಸ್ಪಿ ಶಿವಕುಮಾರ್ ಸೇರಿದಂತೆ ಸ್ಥಳ ಪರಿಶೀಲನೆ ಕೂಡ ಮಾಡಿದ್ದಾರೆ. ಜೊತೆಗೆ ಏನು ಸೋಕೋ ಟೀಮ್ ಈ ಕೊಲೆಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕ್ಷಿಗಳನ್ನು ಸಂಗ್ರಹಿಸುವಂತ ಕೆಲಸವನ್ನು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಮಾಡಿರ್ತಕ್ಕಂಥದ್ದು. ಆ ಶವವನ್ನ ಸುಟ್ಟು ಹಾಕಿರುವಂತಹ ಸಂದರ್ಭದಲ್ಲಿ ಅಲ್ಲಿ ಅವನು ಪತಿ ತನ್ನ ಪತ್ನಿಯನ್ನ ಸುಟ್ಟು ಹಾಕುವಂತ ಸಂದರ್ಭದಲ್ಲಿ ಅಲ್ಲಿ ಬಳಸಿದಂತ ಆಯುಧಗಳು ಏನಾದರೂ ಇದ್ರೆ ಅವುಗಳನ್ನು ಸೀಸ್ ಮಾಡುವಂಥದ್ದು. ಜೊತೆಗೆ ಅಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತ ಸಾಕ್ಷಿಗಳನ್ನ ಸೀಸ್ ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ರು. ಆದ್ರೆ ಈ ಕೊಲೆಯನ್ನ ಮಾಡುವಂತ ಸಂದರ್ಭದಲ್ಲಿ ಪೆಟ್ರೋಲ್ ಸುರಿದು ಬೆಂಕಿ ಹಚ್ಚುವ ಸಂದರ್ಭದಲ್ಲಿ ಆ ಪತಿ ನಿಂಗರಾಜನು ಕೂಡ ಬೆಂಕಿ ತಗಲಿರ್ತಕ್ಕಂಥದ್ದು. ಆ ಪತಿಗೂ ಕೂಡ ಬೆಂಕಿ ತಗಲಿದ್ರಿಂದ ಅವನು ಈಗಾಗಲೇ ಚಿಕಿತ್ಸೆಗೆ ಆಸ್ಪತ್ರೆಗೆ ದಾಖಲಾಗಿದ್ದಾನೆ. ಇದೆಲ್ಲದರ ಒಟ್ಟಿಗೆ ಇಡೀ ಪ್ರಕರಣವನ್ನ ಸಂಬಂಧಿಕರು ಒಂದು ರೀತಿಯಲ್ಲಿ ಅವನ ವಿರುದ್ಧ ಸಾಕಷ್ಟು ಆರೋಪಗಳನ್ನ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ವಿನಾಕಾರಣ ನನ್ನ ಮಗಳ ಮೇಲೆ ಸಂಶಯವನ್ನ ಪಡ್ತಾ ಇದ್ದ, ಯಾರನ್ನೇ ಮಾತಾಡ್ಸಿದ್ರು ಕೂಡ ಅವರ ವಿರುದ್ಧ ಅವರ ಪರವಾಗಿ ಅವರಿಗೆ ಸಂಬಂಧವನ್ನು ಕಲ್ಪಿಸಿ ಮಾತನಾಡ್ತಾ ಇದ್ದ, ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದ್ದ, ಪದೇ ಪದೇ ಜಗಳವನ್ನು ಮಾಡ್ತಾ ಇದ್ದ. ಹಾಗಾಗಿ ಮೊದಲಿಂದಲೂ ಕೂಡ ಅವರ ನಡುವೆ ಒಂದು ರೀತಿಯ ಭಿನ್ನಾಭಿಪ್ರಾಯಗಳು ಇದ್ದಿದ್ದು ಮತ್ತೆ ಸಂಶಯಗಳಿದ್ದಿದ್ದನ್ನ ನಮ್ಮ ಮಗಳು ಹೇಳ್ದಲೇ ಇರೋದ್ರಿಂದ ಇವತ್ತು ಸಾವಿಗೆ ಕಾರಣ ಆಗಿದೆ. ಅವನಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಕಳೆದ ನಾಲ್ಕು ವರ್ಷಗಳ ಹಿಂದೆ ಮದುವೆ ಆಗಿದ್ದಂಥ ನಿಂಗರಾಜು ಇಬ್ಬರು ದಂಪತಿಗಳಿಗೆ ಮಕ್ಕಳು ಆಗದೇ ಇರೋದ್ರಿಂದ ಅದು ಕೂಡ ಸಹಜವಾಗಿ ಅವನಿಗೆ ಪತ್ನಿಯ ಮೇಲೆ ಸಿಟ್ಟನ್ನ ತರಿಸುವಂತ ಕೆಲಸಕ್ಕೆ ಕಾರಣವಾಗಿತ್ತು. ಪತ್ನಿಗೆ ಮಕ್ಕಳ ಆಗಿಲ್ಲ ಅನ್ನುವಂತಹ ಏನು ವಿಷಯ ಇದೆ ಅದು ಕೂಡ ಈ ಕೊಲೆಗೆ ಕಾರಣ ಆಗಿದೆ ಅನ್ನುವಂಥದ್ದನ್ನ ಆ ಪೋಷಕರು ಮಾಡ್ತಾ ಇರ್ತಕ್ಕಂಥದ್ದು.
ಇಲ್ಲಿ ಡೆತ್ ಆಗಿರೋದು ನಮ್ಮ ಚಿಕ್ಕಮ್ಮನ ಮಗಳು, ನಮ್ಮ ಸ್ವಂತ ನನ್ನ ನಮ್ಮ ಸಿಸ್ಟರು. ಇಲ್ಲಿ ಕಣದನಹಳ್ಳಿ ವಿಲೇಜಲ್ಲಿ ಕೊಟ್ಟಿದ್ವಿ ಅವ್ರನ್ನ, ಲಿಂಗರಾಜು ಅಂಬರಿಗೆ ಕೊಟ್ಟಿದ್ವಿ. ಅವರು ಹಿಂಗೆ ನಾಲ್ಕು ವರ್ಷ ಆಗಿದೆ ಮದುವೆಯಾಗಿ, ಚೆನ್ನಾಗಿದ್ರು ಮೊದಲಿಂದನೂ. ಬರ್ತಾ ಬರ್ತಾ ರೀಸೆಂಟಲ್ಲಿ ಏನೋ ಗಲಾಟೆ ಮಾಡ್ಕೊಂಡು ಹಗಲೆಲ್ಲ ಹೊಡಿಯೋದು ಬಡಿಯೋದು ಮಾಡೋರಂತೆ. ಈ ಹೊಡೆದಾಗ ಹಿಂಗೆ ತವ್ರ ಮನೆಗೆ ಹೋಗೋರು, ನಮ್ಮ ಚಿಕ್ಕಮ್ಮರು ಫೋನ್ ಮಾಡಿ ಹೇಳೋರು, ಹಿಂಗೆ ಬಂದಿದ್ದೀರಿ, ಹಿಂಗೆ ಹಿಂಗೆ ಮಾಡಿರಿ ಅಂತಂದೇಳಿ.
ಸ್ವಲ್ಪ ಜೋರ ಮಾತಾಡು.
ಮೊನ್ನೆ ರೀಸೆಂಟಾಗಿ ಸಮೇತನೂ ಹೊಡೆದು ಕಳಿಸಿದ್ರು. ಟೂ ಮಂತ್ಸು ಅಲ್ಲೇ ತವ್ರ ಮನೇಲಿ ಇದ್ದರು, ನಮ್ಮ ಚಿಕ್ಕಮ್ಮರ ಮನೇಲಿ. ಮತ್ತು ಮೊನ್ನೆ ಏನೋ ಒಂದು ಟೆನ್ ಡೇಸ್ ಬ್ಯಾಕು ಈ ಊರಲ್ಲರು ದೊಡ್ಡ ಮನುಷ್ಯರು, ಅವ್ರ ಸಂಬಂಧಿಕರು ಆಟ ಮಾಡ್ಕೊಂಬಂದು, ನಾವು ನೋಡ್ಕೊಂತೀವಿ, ಚೆನ್ನಾಗಿ ನೋಡ್ಕೊಂತೀವಿ, ಏನು ಪರವಾಗಿಲ್ಲ, ನಾವಿದ್ದೀವಿ, ಆ ಥರ ಏನೂ ನಡೆಯಂಗಿಲ್ಲ, ಏನೋ ಬಟ್ ಏನು ಮಾಡೋಂಗಿಲ್ಲ, ನಾವಿದ್ದೀವಿ ಅಂತಂದೇಳಿ ಭರವಸೆ ಮೇಲೆ ಕರ್ಕೊಂಬಂದರು. ಕರ್ಕೊಬಂದು ಒಂದು ಎಂಟು ದಿನ ಹತ್ತು ದಿನಕ್ಕೇ ಮತ್ತೆ ಈ ಥರ ಹೊಡೆದು ಸಾಯಿಸ್ಬಿಟ್ಟಿದ್ದಾನೆ.
ಒಂದು ವರ್ಷನೂ ಸುಖ ಇಲ್ಲ ಸಹ ಹುಡುಗಿಗೆ. ಆ ಹುಡುಗಿ ಏನನ್ನ ಕಷ್ಟ ಕೊಡಲಿ, ನಮ್ಗೆ ಒಂದು ಒಂದು ಮಾತು ಹೇಳ್ತಿಲ್ಲ ಸರ್. ತಂದೆಗಾಗಲಿ ತಾಯಿಗಾಗಲಿ ಒಂದು ಮಾತು ಹೇಳ್ತಾ ಇರಲಿಲ್ಲ, ಅಕ್ಕಗಾಗಲಿ. ಏನಮ್ಮ ಚೆನ್ನಾಗಿದ್ದೀರಾ? ಹ್ಞೂನಮ್ಮ ಚೆನ್ನಾಗಿದ್ದೀವಿ, ಏನು ಮಾಡಲ್ಲಮ್ಮ, ನನಗೆ ಏನು ಏನು ಕೇಳಿದ್ರು ತಂದು ಕೊಡ್ತಾನಮ್ಮ ಅಂತ ಹೇಳೋಳು ಸರ್ ಹುಡುಗಿ. ಒಂದು ಒಂದು ದಿನ ಹಿಂಗೆ ಮಾಡ್ತಾನಮ್ಮ ಅಂತ ಹೇಳ್ತಿರ್ಲಿಲ್ಲ ಸರ್. ಮೊನ್ನೆ ನಾಲ್ಕೈದು ಸರಿ ಹೊಡೆದಿದ್ದಾರೆ, ಬಂದಿದ್ಲು. ಮತ್ತೆ ಏನು ಬೇಡಮ್ಮ, ಇಲ್ಲೇ ಇರಮ್ಮ, ನಮ್ಮನೆಗೆ ಇರಮ್ಮ ನೀನು, ನಾವೆಲ್ಲ ಸಾಕ್ಕಂತೀವಿ, ನೀನು ನನ್ನ ಮಗ, ಇಷ್ಟು ದಿನ ಸಾಕಿದ್ವಿ ಅಂತ ಇವಾಗ ಸಾಕ್ಲಾರ್ವೇನಮ್ಮ ಅಂತ ನಮ್ಮ ತಂದೆ ತಾಯಿ ನಾವು ಇಬ್ಬರು ಹೇಳಿದ್ದೀವಿ ಸರ್. ಇಲ್ಲಮ್ಮ, ನನ್ನ ಗಂಡನ ಹತ್ರ ಹೋಗ್ತೀನಮ್ಮ, ಊರಲ್ಲಿ ಜನ ಏನು ಅನ್ಕೊಂತಾರಮ್ಮ.
ಅವಳು ಎಷ್ಟೇ ಹೊಡೆದ್ರು ನನ್ನ ಗಂಡ ಹೊಡೆದ ಇದ್ದಾನೆ
ಒಂದು ನಿಮಿಷ ಇರಮ್ಮ, ಒಂದ್ ನಿಮಿಷ.
ಊರಲ್ಲಿ ಜನ ಏನು ಅನ್ಕೊಂತಾರಮ್ಮ, ತೋರ್ ಮನೇಲಿ ಬಂದಿದ್ದಾಳೆ ಅಂತ. ಇಲ್ಲಮ್ಮ ನಾನು ಹೋಗ್ತೀನಮ್ಮ, ನಾನು ಇರಲ್ಲಮ್ಮ ಅಂತ ಹೋಗಿದ್ದಾಳೆ ಸರ್. ತಿರ್ಗಿ ಮೊನ್ನೆನೂ ಹೊಡೆದು ಕಳಿಸಿದ್ದಾರೆ ಸರ್. ಎರಡು ತಿಂಗಳಿದ್ಲು ಮನೆಯಲ್ಲಿ, ತಿರ್ಗಾ ಬಂದು ಪಂಚಾಯ್ತಿ ಮಾಡಿ ಕರ್ಕೊಂಡೋಗಿದ್ದಾರೆ. ಒಂದು ಎಂಟು ದಿನಕ್ಕೆ ಹಿಂಗೆ ಮಾಡಿ ಕುತ್ಕೊಂಡಿದ್ದಾರೆ ಸರ್.
ಏನ್ ಮಾಡಿದ್ದಾರೆ?
ಅದೇ ಕೂಲಿ ಹೋಗಿದ್ಲಂತೆ, ಮಧ್ಯಾಹ್ನ ಹೋಗಿ ನಿಮ್ಮ ಊರಿಗೆ ಹೋಗೋಣ ಬಾ, ನಿಮ್ಮಮ್ಮ ಫೋನ್ ಮಾಡಿದ್ದಾಳೆ ಅಂತ ಕರ್ಕೊಂಡು ಬಂದಿದ್ದಾರೆ. ತಾಯಿನೂ ತಮ್ಮ ಇಲ್ಲ, ಬ ನಾವು ಬರ್ತೀವಿ ಇರು ಹೋಗಬೇಡ ಅಂತಂದರೆ, ಇಲ್ಲ ಇಲ್ಲ ನಾವು ಹೋಗ್ತೀವಿ ಅಲ್ಲಿ ಬೇಡ ಅಂತೇಳಿ ಕರ್ಕೊಂಬಂದು ಇಲ್ಲಿ ಕರ್ಕೊಂಡು ಬಂದು ಸಾಯಿಸ್ಬಿಟ್ಟು ಆ ಹುಡುಗಿನ ಹೆಂಗಂದ್ರೆ ಹಂಗೆ ಹೊಡೆದ್ಬಿಟ್ಟು ಪೆಟ್ರೋಲ್ ಒಯ್ದುಬಿಟ್ಟು ಸಾಯಿಸ್ಬಿಟ್ಟಿದ್ದಾನೆ ಸರ್.
ಕಳೆದ ಮೂರ್ನಾಲ್ಕು ತಿಂಗಳ ಹಿಂದೆ ಆ ಪತ್ನಿಗೆ ಜಗಳ ಮಾಡಿ ಥಳಿಸಿದಂಥ ಸಂದರ್ಭದಲ್ಲಿ ಪತ್ನಿ ಸುನೀತಾ ತವ್ರ ಮನೆಗೆ ತೆರಳಿದ್ಲು. ಅಲ್ಲಿಗೆ ಈ ಊರಿನ ಅಂದ್ರೆ ಕಣಜನಹಳ್ಳಿಯ ಗ್ರಾಮಸ್ಥರನ್ನ ಕರೆದುಕೊಂಡೋಗಿ ರಾಜಿ ಸಂಧಾನವನ್ನ ಮಾಡಿಕೊಂಡು ವಾಪಸ್ ಕರ ಕರೆದುಕೊಂಡು ಬರುವಂತಹ ಪ್ರಯತ್ನವನ್ನು ಕೂಡ ಮಾಡಿದ್ದ. ಆದ್ರೆ ಕರೆದುಕೊಂಡು ಬಂದ್ ಬಂದಂತಹ ಒಂದೇ ವಾರದಲ್ಲಿ ಪತ್ನಿಯನ್ನ ಸೇಡಿಟ್ಕೊಂಡು ಕೊಲೆ ಮಾಡಿ ಸುಟ್ಟು ಹಾಕಿರುವಂತಹ ಕ್ರೂರಿ ಪ್ರ ಪತಿ ಇವತ್ತು ಪೊಲೀಸರ ಅತಿಥಿಯಾಗಿ ಜೈಲು ಶಿಕ್ಷೆಯನ್ನ ಅಲ್ಬ ಅನುಭವಿಸುವಂತಹ ದುಸ್ಥಿತಿಯನ್ನ ತಂದುಕೊಂಡಿದ್ದಾನೆ. ಒಟ್ಟಾರೆಯಾಗಿ ಏನು ಈ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಆರೋಪಿ ಲಿಂಗರಾಜನಿಗೆ ಸರಿಯಾದ ಕಾನೂನಿನ ಶಿಕ್ಷೆ ಆಗಬೇಕು, ಸರಿಯಾದ ಶಿಕ್ಷೆ ಆಗೋದ್ರ ಮೂಲಕ ನಮಗೆ ನ್ಯಾಯ ಕೊಡಿಸಿ ಅನ್ನುವಂಥದ್ದನ್ನ ಪೋಷಕರು ಆಗ್ರಹವನ್ನ ಮಾಡ್ತಾ ಇದ್ದಾರೆ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News eighteen Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ ಕ್ಯೂ ಆರ್ ಕೋಡ್ ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.